ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ನೀಲಕಂಠ ಕ್ಷೇತ್ರ ಗಮನ ಅಶ್ವಮೇಧಯಜ್ಞ ಪ್ರತಿಜ್ಞಾದಿ ವರ್ಣನವೆಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಮುನಿಗಳು ಕೇಳುತ್ತಾರೆ, ಎಲೈ ಮಹಾಮುನಿಯೇ, ಆ ನಾರದ ಮುನಿಯು ಇಂದ್ರದ್ಯುಮ್ನ ಮಹಾರಾಜನು ರಥಾರೂಢರಾಗಿ ಹೊರಟರೆಂದು ಹೇಳಿದೆಯಲ್ಲವೇ? ಅವರು ಹೋದುದೆಲ್ಲಿಗೆ? ಅಲ್ಲಿ ಅವರು ಮಾಡಿದುದೇನು? ಈ ವಿಷಯವನ್ನು ನಮಗೆ ತಿಳಿಸುವವನಾಗು. ಜೈಮಿನಿಯು ಹೇಳುತ್ತಾನೆ, ಅಯ್ಯ ವಿಪ್ರರೇ, ಆ ನಾರದನು ಇಂದ್ರದ್ಯುಮ್ನನು ಕಿರಿಯ ಪುರೋಹಿತನಾದ ವಿದ್ಯಾಪತಿಯೊಡನೆ ರಥಾರೂಢರಾಗಿ ಹೊರಟು ಆ ಕ್ಷೇತ್ರದ ತುದಿಯಲ್ಲಿರುವ ನೀಲಕಂಠೇಶ್ವರನ ಸನ್ನಿಧಿಯನ್ನು ಬಳಿಸಾರಿದರು. ದಾರಿಯಲ್ಲಿ ಹೋಗುತ್ತಿರುವಂತೆಯೇ ಆ ದೊರೆಗೆ ಅಪಶಕುನಗಳು ಆದವು. ಎಡಗಣ್ಣು ಎಡಭುಜಗಳು ಅಡಿಗಡಿಗೆ ಅಡಿಗಡಿಗೂ ಅದುರಿದವು. ಅದನ್ನು ಕಂಡು ಆತನು ವಿಷಾದವನ್ನು ಹೊಂದಿ ಸಕಲ ಜ್ಞಾನಕ್ಕೂ ನಿಧಿಯಾದ ನಾರದ ಮುನಿಯನ್ನು ಹಾಗಾಗಲು ಕಾರಣವೇನೆಂದು ಪ್ರಶ್ನಿಸಿದನು. ಎಲೈ ಮುನಿಯೇ, ಅವ್ಯಾಹತವಾದ ನನ್ನ ಸಾಮ್ರಾಜ್ಯವನ್ನು ಬಿಟ್ಟು ಈ ಪುರುಷೋತ್ತಮ ಕ್ಷೇತ್ರಕ್ಕೆ ಬಂದುದಾಯಿತು. ಈ ನೀಲಮಾಧವನ ಸಂದರ್ಶನಕ್ಕಾಗಿ ನಾವೆಸಗಿರುವ ಈ ಯಾತ್ರೆಯು ಶುಭಾವಹವಾದುದು. ನನಗೆ ಆಗಬಾರದುದು ಏನಾಗುವುದೆಂಬುದನ್ನು ನಿಜವಾಗಿಯೂ ಹೇಳು. ನನ್ನ ಎಡಗಣ್ಣು ಎಡಭುಜವು ಅಡಿಗಡಿಗೂ ಅದುರುತ್ತಿರುವುದು. ಈ ಮಾತನ್ನು ಕೇಳಿ ನಾರದನು ಮುಂದಾಗುವ ಕಾರ್ಯವನ್ನು ಸೂಚಿಸುವವನಾಗಿ ಬ್ರಹ್ಮನು ಹಿಂದೊರೆದ ಶುಭವಾಕ್ಯವನ್ನು ಆತನಿಗೆ ತಿಳಿಸುವವನಾಗಿ ಹೀಗೆಂದನು. ನಾರದನು ಹೇಳುತ್ತಾನೆ, ಎಲೈ ಭೂಪನೆ, ನೀನು ವಿಷಾದವನ್ನು ಹೊಂದಬೇಡ. ಪ್ರಾಯಶಃ ಶುಭವು ವಿಘ್ನಗಳೊಡನೆಯೇ ಕೂಡಿರುತ್ತದೆ. ಭಾಗ್ಯವಂತರಾದವರಿಗೆ ವಿಘ್ನಗಳು ಬಂದು ಹೋದ ಬಳಿಕ ಫಲವು ದೊರೆಯುತ್ತದೆ. ನೀನು ದಿಟವಾಗಿಯೂ ಸಾರ್ವಭೌಮನಾಗಿರುವೆ. ಅಂತೆಯೇ ಈ ಕ್ಷೇತ್ರವು ಶ್ರೀ ಮಹಾವಿಷ್ಣುವಿನ ಶರೀರವಾಗಿರುವುದು. ಆದರೆ ನೀನು ಯಾರ ಸಂದರ್ಶನಾರ್ಥವಾಗಿ ಇಲ್ಲಿಗೆ ಯಾತ್ರೆ ಬಂದೆಯೋ ಆ ನೀಲಮಾಧವ ಸ್ವಾಮಿಯು ಅಂತರ್ಧಾನ ಹೊಂದಿರುವನು. ಎಲೈ ದೊರೆಯೇ, ನಿನ್ನ ಪುರೋಹಿತನಾದ ಈ ವಿದ್ಯಾಪತಿಯು ಯಾವ ದಿನ ಆ ಸ್ವಾಮಿಯನ್ನು ಕಂಡನೋ ಆ ದಿನದ ಸಾಯಂಕಾಲವೇ ಚಿನ್ನದ ಮರಳಿನಿಂದ ಆತನು ಮುಚ್ಚಿಹೋಗಿ ತನ್ನ ಪಾತಾಳ ನಿಲಯವನ್ನು ಸೇರಿದವನಾಗಿ ಈ ಮರ್ತ್ಯ ಲೋಕದಲ್ಲಿ ಸುದುರ್ಲಭನಾಗಿರುವನು. ಜೈಮಿನಿಯು ಹೇಳುತ್ತಾನೆ, ಎಲೈ ಬ್ರಾಹ್ಮಣರಿರ, ವಜ್ರ ವಜ್ರಪ ವಜ್ರಪಾತೋಪಮವಾದ ನಾರದನ ಈ ಘೋರ ವಚನವನ್ನು ಆಲಿಸಿ ಆ ಇಂದ್ರದ್ಯುಮ್ನ ಮಹಾರಾಜನು ಒಡನೆಯೇ ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದು ಹೋದನು. ಆತನು ಮೂರ್ಛಿತನಾಗಿ ನೆಲಕ್ಕೆ ಬಿದ್ದುದನ್ನು ಕಂಡು ಪುರೋಹಿತನೇ ಮೊದಲಾದವರು, ವಿಶ್ವಾಸಪಾತ್ರರಾದ ಗೆಳೆಯರು ಎಲ್ಲರೂ ಹಾಹಾಕಾರ ಮಾಡುತ್ತಾ ಓಡಿ ಬಂದರು. ಅವರು ಒಡನೆಯೇ ಕರ್ಪೂರ ಶೀತಲವಾದ ಜಲವನ್ನು ಆತನ ಮುಖಕ್ಕೆ ಅಡಿಗಡಿಗೂ ಚಿಮುಕಿಸಿ ಚಂದನ ಅಗರು ಕರ್ಪೂರಗಳಿಂದ ಆತನ ಶರೀರವನ್ನೆಲ್ಲ ಲೇಪನ ಮಾಡಿದರು.
ಚಾಮರಗಳಿಂದಲೂ ಬೀಸಣಿಗೆಗಳಿಂದಲೂ ಬೀಸಿದರು. ನಾರದನು ಸಹ ಸಂಭ್ರಾಂತನಾಗಿ ಯೋಗ ಧಾರಣ ಮಾಡಿ ಮುಂದಕ್ಕೆ ಎಲ್ಲವೂ ಒಳ್ಳೆಯದೇ ಆಗುವುದೆಂದು ಅರಿತಿದ್ದುದರಿಂದ ಆ ರಾಜನ ಪ್ರಾಣಗಳನ್ನು ರಕ್ಷಿಸುತ್ತಿದ್ದನು. ಬಹಳ ಕಾಲವಾದ ಮೇಲೆ ಉತ್ತಮ ಅನೇಕ ಉತ್ತಮ ಪ್ರಯತ್ನಗಳು ನಡೆದು ಆ ಅರಸನು ಸಂಜ್ಞೆಯನ್ನು ಹೊಂದಿದನು. ತರುವಾಯ ಆತನು ಮೇಲಕ್ಕೆದ್ದು ಬಳಿಯಲ್ಲಿಯೇ ಇದ್ದ ನಾರದ ಮುನಿಯ ಪಾದಗಳಿಗೆ ಅಡಿಗಡಿಗೂ ನಮಸ್ಕರಿಸುತ್ತಾ, ಎಲೈ ಮುನಿಯೇ, ಒಳ್ಳೆಯ ಫಲ ಒದಗುವ ಸಮಯದಲ್ಲಿ ಈ ರೀತಿಯಾದ ದುಃಖ ಒದಗಲು ನಾನು ಪೂರ್ವಜನ್ಮದಲ್ಲಿ ಮಹತ್ತರವಾದ ಯಾವ ಪಾಪವನ್ನು ಎಸಗಿದ್ದೆನು? ನಾನು ಈ ಜನ್ಮದಲ್ಲಿ ಕಾಯೇನ ವಾಚ ಮನಸ ಬ್ರಾಹ್ಮಣರಿಗಾಗಲಿ ಗೋವುಗಳಿಗಾಗಲಿ ಸ್ವಪ್ನದಲ್ಲಿಯೂ ಅಪರಾಧವನ್ನು ಮಾಡಿರುವುದಿಲ್ಲವು. ಎಲೈ ಮುನಿಶಾರ್ದೂಲನೆ, ಶಾಸ್ತ್ರಗಳಲ್ಲಿ ರಾಜನಾದವನು ಮಾಡಬೇಕಾದ ನಿತ್ಯ ನೈಮಿತ್ತಿಕ ಕಾಮ್ಯ ಕರ್ಮಗಳೆಂಬುದಾಗಿ ಯಾವ ಯಾವ ಕರ್ಮಗಳು ಹೇಳಲಾಗಿವೆಯೋ ಅವುಗಳು ಯಾವುದನ್ನು ನಾನು ಯಾವಾಗಲೂ ಬಿಡಲಿಲ್ಲವು. ದೇವತೆಗಳು, ಅತಿಥಿಗಳು, ಭೃತ್ಯರು, ಪಿತೃಗಳು, ಅಂತೆಯೇ ಆಶ್ರಿತರಾದ ಬಂಧುಗಳು ಇವರೇ ಮೊದಲಾದವರಿಗೆ ನಾನೆಂದೂ ಅಪಮಾನ ಮಾಡಿರುವುದಿಲ್ಲವು. ಎಲೈ ವೈಷ್ಣವ ಪುಂಗವನೇ, ಶ್ರೀ ಮಹಾವಿಷ್ಣುವಿನಲ್ಲಿ ಹದಿನೈದು ಅಪರಾಧಗಳು ಎಂದಾವುವು ಎಂದು ಯಾವುವು ಉಕ್ತವಾಗಿರುವವು? ಕೆರಳಿದ ಹಾವುಗಳನ್ನು ಎಂತು ಅಂತೂ ಅವುಗಳನ್ನು ನಾನು ಪ್ರಯತ್ನಪೂರ್ವಕವಾಗಿಯೇ ತ್ಯಜಿಸಿರುತ್ತೇನೆ. ಆಹಾ, ನಮ್ಮ ಚಿಕ್ಕ ಪುರೋಹಿತನಾದ ವಿದ್ಯಾಪತಿಯು ಅದೇನು ಪುಣ್ಯವನ್ನು ಮಾಡಿದ್ದನು? ಆತನು ಈ ಚರ್ಮಚಕ್ಷುವಿನಿಂದಲೇ ಭಗವಾನ್ ನೀಲಮಾಧವ ಸ್ವಾಮಿಯನ್ನು ಕಂಡನಲ್ಲವೇ? ಎಲೈ ಮಹರ್ಷಿಯೇ, ನೈ ನೀನು ತಿಳಿದು ತಿಳಿದು ನಿಷ್ಪ್ರಯೋಜನವಾಗಿ ನನಗೆ ರಾಜ್ಯಭ್ರಂಶವನ್ನು ಏಕೆ ಮಾಡಿಸಿದೆ? ಅಂದರೆ ಆ ರಾಜ್ಯದಿಂದ ಕರೆದುಕೊಂಡು ಬಂದೆ. ಯಾತ್ರೆಗೆ ಹೊರಡುವಾಗಲೇ ನನಗೆ ಸಮಾಚಾರವನ್ನೇಕೆ ಹೇಳಲಿಲ್ಲ? ನಾನಾದರೂ ಶ್ರೋತ್ರಿಯರಾದ ಈ ಬ್ರಾಹ್ಮಣರಿಗೆ ಸ್ಥಾನ ಭ್ರಂಶತೆಯನ್ನೇಕೆ ಒದಗಿಸಿ ಮಾಡಿಸಿದೆನು? ಇವರು ಸುಸಂಸ್ಕೃತವಾದ ಆಯಾ ಪ್ರದೇಶಗಳನ್ನು ಬಹಳ ಹಿಂದೆಯೇ ತೊರೆದು ಹೇಗೆ ಬಂದರೋ ಏನು? ಅನುವಂಶಿಕವಾಗಿ ನನ್ನ ಪ್ರಜೆಗಳು ಯಾವ ಯಾವ ವೃತ್ತಿಗಳನ್ನು ಪಾಲಿಸಿಕೊಂಡು ಬಂದಿದ್ದರೋ ಅವುಗಳನ್ನಿಲ್ಲಿ ನನಗಾಗಿ ತೊರೆದರು. ಇನ್ನು ಅವರು ಜೀವಿಸುವುದೆಂತು? ಬ್ರೋ ಓ ಬ್ರಹ್ಮನ್, ಈಗ ನಾನು ಶ್ರೀಹರಿಯನ್ನು ಕಾಣದಿದ್ದರೆ ಪ್ರಾಣಗಳನ್ನು ಇಟ್ಟುಕೊಂಡಿರುವುದಿಲ್ಲ. ಇದು ನನ್ನ ನಿಶ್ಚಯವು. ನಾನು ಮಡಿದರೆ ಇನ್ನು ಈ ಪ್ರಜೆಗಳಲ್ಲಿರುತ್ತಾರೆ. ಎಲೈ ಮುನಿಯೇ, ನೀನು ಯಾವಾಗಲೂ ದಯೆಯುಳ್ಳವನಾಗಿ ನನಗೆ ಶುಭಾಶುಭ ವಿಷಯಗಳಲ್ಲಿ ಉಪದೇಶ ಮಾಡಿ ಶಾಸನ ಮಾಡುತ್ತಿರುತ್ತೀಯೆ. ಆದುದರಿಂದ ಪ್ರಕೃತದಲ್ಲಿ ನೀನು ಈ ನನ್ನ ಮಗನನ್ನು ಕರೆದುಕೊಂಡು ಹೋಗಿ ಮಾಳವ ದೇಶದಲ್ಲಿ ಪಟ್ಟಾಭಿಷೇಕ ಮಾಡು. ಅವನು ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸಲಿ. ಈ ಪ್ರಜೆಗಳು ನನಗಾಗಿ ದುಃಖಿಸದಿರಲಿ. ಅಲ್ಲದೆ ಬೇರೆ ಬೇರೆ ದೇಶಗಳಿಂದ ನನ್ನೊಡನೆ ಬಂದಿರುವ ಈ ರಾಜರೆಲ್ಲರೂ ಮಾಳವೇಶ್ವರನಾಗುವ ಈ ನನ್ನ ಮಗನ ಅಧೀನದಲ್ಲಿರುವವರಾಗಿ ತಮ್ಮ ತಮ್ಮ ರಾಜ್ಯಗಳಿಗೆ ತೆರಳಲಿ. ನಾನು ಪ್ರಾಯೋಪವೇಶ ನಿಯಮದಿಂದ ಶ್ರೀ ನೀಲಮಾಧವ ಮೂರ್ತಿಯನ್ನೇ ಧ್ಯಾನಿಸುತ್ತಾ ಈ ಕ್ಷೇತ್ರದಲ್ಲಿಯೇ ಇದ್ದುಕೊಂಡು ಉಳಿದಿರುವ ಈ ನನ್ನ ಆಯಸ್ಸನ್ನು ಕಳೆಯುತ್ತೇನೆ.
ಜೈಮಿನಿಯು ಹೇಳುತ್ತಾನೆ, ಎಲೈ ವಿಪ್ರರೇ, ಈ ರೀತಿ ಪ್ರಲಪಿಸುತ್ತಿರುವ ಇಂದ್ರದ್ಯುಮ್ನ ಮಹಾರಾಜನನ್ನು ಮೇಲಕ್ಕೆಬ್ಬಿಸಿ ಬ್ರಹ್ಮಸುತನಾದ ನಾರದನು ನಯವಚನಗಳಿಂದ ಆತನನ್ನು ಸಮಾಧಾನಗೊಳಿಸುತ್ತಾ ಈ ರೀತಿ ಹೇಳಿದನು. ನಾರದನು ಹೇಳುತ್ತಾನೆ, ಎಲೈ ದೊರೆಯೇ, ಪಂಡಿತರೆಲ್ಲರಿಗೂ ಶಿರೋಮಣಿಯಾಗಿ ವೈಷ್ಣವನು ಧೈರ್ಯಸಾಗರನೂ ಆಗಿರುವ ನೀನು ಶ್ರೇಯಸ್ಸು ವಿಘ್ನಗಳಿಂದ ವಿಘ್ನಗಳೊಡಗೂಡಿದುದು ಏಕೆ ಎಂಬುದನ್ನು ಏಕೆ ವಿಗ್ ಅಂದರೆ ನೀನು ಶ್ರೇಯಸ್ಸು ಮತ್ತು ವಿಘ್ನಗಳು ಒಡಗೂಡಿದುದು ಎಂಬುದನ್ನು ಏಕೆ ಮನಸ್ಸಿಗೆ ತಂದುಕೊಳ್ಳಲಿಲ್ಲವು? ಶರೀರಧಾರಿಯಾದ ಗದಾಧರನನ್ನು ಈ ಚರ್ಮಚಕ್ಷುವಿನಿಂದ ಸಂದರ್ಶಿಸುವುದೆಂಬುದು ಮಾನವನಿಗೆ ನೂರಾರು ಜನ್ಮಗಳಲ್ಲಿ ಸಂಪಾದಿಸಿದ ಪರಮ ಶ್ರೇಯಸ್ಸಿನ ಫಲವಾಗಿರುವುದು. ನಿರಂಕುಶವಾದ ಶ್ರೀಹರಿಯ ಲೀಲೆಯನ್ನು ಯಾವನು ತಾನೇ ತಿಳಿಯಬಲ್ಲನು? ಎಲೈ ದೊರೆಯೇ, ಜೀವನ್ಮುಕ್ತನಾದ ನಾನು ಸಹ ಆತನ ಲೀಲೆಯನ್ನು ಮೀರಲಾರೆನು. ನಾನು ದೃಢಭಕ್ತನಾಗಿ ಸಮೀಪದಲ್ಲಿಯೇ ಇದ್ದರೂ ಎಷ್ಟೋ ಸಲ ಆ ಪರಮಾತ್ಮನಿಂದ ವಂಚಿತನಾಗಿರುವುದಿಲ್ಲ. ಅನೇಕ ಜನ್ಮಗಳೆತ್ತಿದರೂ ಆ ಭಗವಂತನ ಮಾಯೆಯನ್ನು ಮೀರಲವಲ್ಲವು. ಆತನ ಮಾಯೆಯು ನಾಭಿ ಪದ್ಮದಲ್ಲಿಯೇ ನೆಲೆಸಿ ಯಾವಾಗಲೂ ಸ್ತುತಿಗೈಯುತ್ತಿರುವ ಬ್ರಹ್ಮನಿಂದಲೂ ದುರ್ಜ್ಞೇಯವಾಗಿರುವುದು. ಎಲೈ ನೃಪನೇ, ಮಾಯಾವಿಯಾದ ಆತನ ಸ್ವಭಾವವೇ ಹೀಗೆಂಬುದನ್ನು ತಿಳಿಸಿದೆನು. ಈಗ ವಿಶೇಷ ವಿಷಯವನ್ನು ಹೇಳುವೆನು ಕೇಳು. ನೀನು ಪರಮ ಭಾಗ್ಯಶಾಲಿ. ತ್ರಿಮೂರ್ತಿಗಳು ನಿನ್ನ ವಿಷಯದಲ್ಲಿ ಅನುಗ್ರಹ ಬುದ್ಧಿಯುಳ್ಳವರಾಗಿರುವರು. ಚರಾಚರ ಪ್ರಪಂಚದ ಸೃಷ್ಟಿಕರ್ತನಾದ ಸಾಕ್ಷಾತ್ ಲೋಕಪಿತಾಮಹನು ನನ್ನನ್ನು ಕುರಿತು, ನಾರದ, ನೀನು ಈಗಲೇ ಜಾಗೃತೆಯಾಗಿ ಇಂದ್ರದ್ಯುಮ್ನನ ಬಳಿಗೆ ಹೋಗು. ಆತನು ನೀಲಮಾಧವನನ್ನು ನೋಡಲೋಸಗ ಪುರುಷೋತ್ತಮ ಕ್ಷೇತ್ರಕ್ಕೆ ಪ್ರಯಾಣ ಮಾಡುತ್ತಿರುವನು. ಆ ನೀಲಮಾಧವ ವಿಭುವಾದರೂ ಯಮಧರ್ಮರಾಜನಿಂದ ಪ್ರಾರ್ಥಿತನಾಗಿ ಅಂತರ್ಧಾನವನ್ನು ಹೊಂದಿರುವನು. ಈ ವಿಷಯದಲ್ಲಿ ದುಃಖಿಸತಕ್ಕುದಲ್ಲ. ಅಲ್ಲದೆ ಈ ವಿಷಯದಲ್ಲಿ ಏನು ಮಾಡಲು ಆಗುವುದಿಲ್ಲ. ಆದುದರಿಂದ ಆ ದೊರೆಗೆ ನನ್ನ ಈ ಮಾತುಗಳನ್ನು ಹೇಳತಕ್ಕದ್ದು. ಆತನು ತನ್ನ ಸಂತತಿಯಲ್ಲಿ ಐದನೆಯವನು. ಅವನಿಗಾಗಿ ನಾನು ಪರಮಾತ್ಮನಾದ ಶ್ರೀ ಪುರುಷೋತ್ತಮನನ್ನು ಪ್ರಸನ್ನಗೊಳಿಸಿ ಒಂದು ಸಹಸ್ರ ಅಶ್ವಮೇಧ ಯಾಗಗಳಾದ ತರುವಾಯ ಶ್ವೇತದ್ವೀಪದಿಂದ ಆತನನ್ನು ಕರೆತರುವೆನು. ಪ್ರಕೃತದಲ್ಲಿ ಆ ಇಂದ್ರದ್ಯುಮ್ನನು ಶ್ರೀ ಪುರುಷೋತ್ತಮ ಕ್ಷೇತ್ರದಲ್ಲಿ ಅಶ್ವಮೇಧ ಸಹಸ್ರವನ್ನು ಮಾಡಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸುತ್ತಿರಲಿ. ಆ ಬಳಿಕ ಆತನು ದಾರುಮೂರ್ತಿಯಾದ ಆ ವಿಷ್ಣುವನ್ನು ಕಣ್ಣಾರೆ ನೋಡುವನು. ವಿಷ್ಣುವಿನ ಈ ಆ ಅವತಾರವು ಅವನಿಂದಲೇ ಪ್ರಖ್ಯಾತಿಯನ್ನು ಹೊಂದುತ್ತದೆ. ಆ ಸಮಯದಲ್ಲಿಯೇ ನಾನು ಶ್ರೀ ಮಹಾವಿಷ್ಣುವಿನ ಚತುರ್ಮೂರ್ತಿಗಳನ್ನು ಪ್ರತಿಷ್ಠಿಸಬೇಕು. ಪೂರ್ವದಲ್ಲಿ ಆ ಪರಮಾತ್ಮನು ನೀಲಮಣಿಮಯನಾಗಿ ನಾಲ್ಕು ಮೂರ್ತಿಗಳಾಗಿದ್ದನು. ಭಗವಂತನ ಆ ವೈಭವವನ್ನು ರಾಜಪುರೋಹಿತನು ಪ್ರತ್ಯಕ್ಷವಾಗಿ ಕಂಡು ಅರಸನಿಗೆ ಅರಿಕೆ ಮಾಡಿರುತ್ತಾನೆ. ಆ ಪರಮಾತ್ಮನೇ ಈಗ ದಾರುಮಯವಾದ ಚತುರ್ಮೂರ್ತಿಯಾಗಿ ಅವತರಿಸುವನು. ಓ ಇಂದ್ರದ್ಯುಮ್ನ ರಾಜ, ಬ್ರಹ್ಮದೇವನು ಈ ರೀತಿ ನನಗೆ ಹೇಳಿರುವನಾದುದರಿಂದ ನೀನು ವ್ಯಥೆಗೊಳ್ಳಬೇಡ. ನಿನ್ನ ಅಭೀಷ್ಟವು ದಿಟವಾಗಿ ಅವಶ್ಯಕವಾಗಿ ನೆರವೇರುತ್ತದೆ. ನೀನು ಯಾವ ಸಂಶಯವನ್ನು ಇಟ್ಟುಕೊಳ್ಳದೆ ಈ ಕ್ಷೇತ್ರದಲ್ಲಿ ವಾಸ ಮಾಡು.
ಜೈಮಿನಿಯು ಹೇಳುತ್ತಾನೆ, ಎಲೈ ವಿಪ್ರರೇ, ನಾರದ ಮುನೀಂದ್ರನು ಈ ರೀತಿ ಆ ದೊರೆಯನ್ನು ಸಮಾಧಾನಗೊಳಿಸಿ ಅವನನ್ನು ಪುರುಷೋತ್ತಮ ಕ್ಷೇತ್ರಕ್ಕೆ ಕರೆತಂದು ಅವನಿಗೆ ನಂಬಿಕೆ ಹುಟ್ಟಲೋಸುಗ ಅವನನ್ನು ಕುರಿತು ಪುನಃ ಈ ರೀತಿ ಹೇಳಿದನು. ನಾರದನು ಹೇಳುತ್ತಾನೆ, ಮಹಾರಾಜ, ಶಂಖಾಕಾರವಾಗಿರುವ ಈ ಪುರುಷೋತ್ತಮ ಕ್ಷೇತ್ರದ ಅಗ್ರ ಸೀಮೆಯಲ್ಲಿ ನೀಲಕಂಠೇಶ್ವರನು ದುರ್ಗಾದೇವಿಯೊಡನೆ ವಿರಾಜಿಸುತ್ತಿರುವನು. ಆ ಪ್ರದೇಶವು ಅಶ್ವಮೇಧ ಅಶ್ವಮೇಧ ಕ್ರತುವನ್ನು ಮಾಡಲು ಉಪಯುಕ್ತವಾದುದಾಗಿರುವುದು. ಈಗ ನಾವು ಅಲ್ಲಿಗೆ ಹೋಗೋಣ. ಆ ಸ್ಥಳದಲ್ಲಿಯೇ ಒಂದು ಸಾವಿರ ವರ್ಷಗಳು ಸ್ಥಿರವಾಗಿ ನಿಲ್ಲುವಂತಹ ಅಶ್ವಮೇಧೋಪಯುಕ್ತವಾದ ಯಜ್ಞಶಾಲೆಯನ್ನು ನಿರ್ಮಾಣ ಮಾಡಿ ನೀಲಾದ್ರಿಯಲ್ಲಿ ನೆಲೆಸಿರುವ ನೃಸಿಂಹ ಮೂರ್ತಿಯನ್ನು ಸಂದರ್ಶಿಸಿ ಜನ್ಮವನ್ನು ಪಾವನಗೊಳಿಸಿಕೊಂಡು ಪ್ರತಿನಿತ್ಯವೂ ಪೂಜನೀಯವಾದ ಆ ಮೂರ್ತಿಯನ್ನೇ ತೆಗೆದುಕೊಂಡು ಬಂದು ಸಕಲ ವಿಘ್ನ ನಿವಾರಣೆಗಾಗಿಯೂ ಫಲಪ್ರಾಪ್ತಿಗಾಗಿಯೂ ಆ ಸ್ಥಳದಲ್ಲಿ ಪ್ರತ್ಯೇಕವಾಗಿ ಪ್ರತಿಷ್ಠಿಸಿ ನೀನು ಪೂಜಿಸಬೇಕು. ಅಲ್ಲಿ ನಾವು ಮುನಿಶ್ರೇಷ್ಠರೊಡಗೂಡಿ ಯಥಾಶಾಸ್ತ್ರವಾಗಿ ಕ್ರತುಶ್ರೇಷ್ಠವಾದ ಅಶ್ವಮೇಧ ಯಾಗವನ್ನು ಆರಂಭಿಸೋಣ. ಈ ವಿಷಯದಲ್ಲಿ ವಿಳಂಬ ಮಾಡಕೂಡದೆಂದು, ಅದು ಶ್ರೇಯಸ್ಕರವಲ್ಲವೆಂದು ಪಿತಾಮಹನು ಹೇಳಿರುತ್ತಾನೆ. ಇಲ್ಲಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿಯ ಋಷಿ ಸಂವಾದದಲ್ಲಿ ನೀಲಕಂಠ ಕ್ಷೇತ್ರ ಗಮನ ಅಶ್ವಮೇಧ ಯಜ್ಞ ಪ್ರತಿಜ್ಞಾದಿ ವರ್ಣನವೆಂಬ ಹದಿನಾಲ್ಕನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.